Gujje ಅಥವಾ ಎಳೆಯ ಹಲಸಿನಕಾಯಿಯನ್ನು ಉಪಯೋಗಿಸಿ ಇವತ್ತು kabab ನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಈ ಗುಜ್ಜೆಯನ್ನು ಕಟ್ ಮಾಡ್ಕೊಳ್ಬೇಕು. ಈ ಥರ ದಪ್ಪ ಭಾಗ ಇರೋದನ್ನು ಕಟ್ ಮಾಡಿ ತೆಗಿಬೇಕು. ಮುಂದೆ ಹಾಗೆ ಹಿಂದೆ ಎರಡು ಬದಿಗಳಲ್ಲೂ ಕೂಡ ದಪ್ಪ ಇರುತ್ತಲ್ಲ, ಅದನ್ನು ತೆಗಿಬೇಕು. ಈಗ ಇದನ್ನು ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಳ್ಬೇಕು. ನೀರಲ್ಲಿ ಹಾಕೋದ್ರಿಂದ ಈ gujje ಕಪ್ಪಾಗೋದನ್ನು ನಮಗೆ ತಪ್ಪಿಸ್ಬೋದು. ಈಗ ಇದನ್ನು ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಇನ್ನೀಗ ನಾವು ನೀರಲ್ಲಿ ಹಾಕಿದ ಗುಜ್ಜೆಯ ಭಾಗಗಳನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ನೋಡಿ, ಪೀಸಸ್ಸು ಯಾವ ಥರ ಇದೆ ಅಂತ. ತುಂಬ ದೊಡ್ಡವೂ ಅಲ್ಲ, ತುಂಬ ಸಣ್ಣನೂ ಅಲ್ಲ, ಆ ಥರ ಇರಬೇಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಬೇಕಾದಷ್ಟು ನೀರನ್ನು ಕೂಡ ಹಾಕ್ಕೊಂಡು ಉಪ್ಪು ಹಾಗೆ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಬೇಯೋದಕ್ಕೆ ಇಡಬೇಕು. ನಿಮಗೆ ಈ ಭಾಗಗಳಿಗೆ ಅಥವಾ ಹೋಳುಗಳಿಗೆ ಖಾರ ಬೇಕು ಅಂದರೆ ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೇನೆ. ತುಂಬ ಬೆಂದು ಅದು ಮ್ಯಾಶ್ ಆಗೋ ಥರ ಆ ಥರ ಎಲ್ಲ ಬೇಡ. ಜಸ್ಟ್ ಈ ನಮ್ಮ ಸೌಟಲ್ಲಿ ಮುಟ್ಟಿದರೆ ಅದು ತುಂಡಾಗಬೇಕು, ಅಷ್ಟಾದರೆ ಸಾಕಾಗುತ್ತೆ. ಇಲ್ಲಿ ಮುಚ್ಚಳ ಮುಚ್ಚಿ ಇಟ್ಟಿದ್ದೇನೆ. ಆ ಹೊತ್ತಲ್ಲಿ ನಮಗೆ ಒಂದು ಬೌಲ್ ತಗೊಂಡು ಅದಕ್ಕೆ ಕಾರ್ನ್ ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಎಂಟು ಟೇಬಲ್ ಸ್ಪೂನ್ ಕಾರ್ನ್ ಫ್ಲೋರ್ ಹಾಕಿದ್ದೇನೆ. ಹಾಗೆ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹುಡಿಯನ್ನು ಹಾಕ್ಕೊಂಡಿದ್ದೇನೆ. ಜೊತೆಗೆ ಒಂದು ಸ್ಪೂನ್ ಗರಂ ಮಸಾಲೆ ಹಾಗೆ ರೆಡ್ ಚಿಲ್ಲಿ ಪೌಡರನ್ನು ಹಾಕ್ಕೊಂಡು ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಖಾರಕ್ಕೆ ತಕ್ಕಂತೆ ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಬೋದು. ಖಾರ ಬೇಡ ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ಯೂಸ್ ಮಾಡ್ಕೊಳ್ಳಿ, ಆವಾಗ ಕಲರ್ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇದೆ. ಈಗ ನಮಗೆ gujje ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ನಾನು ಆವಾಗಲೇ ಹೇಳಿದ್ದೆ ನಿಮಗೆ ಯಾವ ಥರ ಬೆಂದಿರಬೇಕು ಅಂತ, ಅದೇ ಥರ ಇಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಇದೀಗ ತುಂಬ ಬೆಂದಿಲ್ಲ, ಅದೇ ಥರ ನಾವು ಸೌಟಲ್ಲಿ ಈ ಥರ ಕಟ್ ಮಾಡಿದಾಗ ನೀಟಾಗಿ ಕಟ್ಟಾಗ್ತಾ ಇದೆ. ಇಷ್ಟು ಬೆಂದರೆ ಸಾಕಾಗುತ್ತೆ. ನಾವು ಇದನ್ನು ನೀರನ್ನು ಬೇರ್ಪಡಿಸಿ ಬರೀ ಹೋಳುಗಳನ್ನು ಮಾತ್ರ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳೋಣ. ಈ ಪ್ಲೇಟಲ್ಲಿ ಹಾಕಿದ್ದು ತಣ್ಣಗಾದ ನಂತರವೇ ನೀವು ಇದನ್ನು ಬ್ಯಾಟರಿಗೆ ಹಾಕ್ಕೊಳ್ಬೇಕು. ಇದೀಗ ಫುಲ್ ತಣ್ಣಗಾಗಿದೆ ನೋಡಿ. ಈಗ ನಾನು ಈ ಮಾಡಿಟ್ಟ ಮಿಕ್ಸ್ಚರಿಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೇನೆ. ಈ ಥರ ನೀವು ನಿಧಾನವಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಈ ಥರ ಇಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಳ ಮುಚ್ಚಿ ಇಡಬೇಕು. ಟೈಮ್ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಟರೂ ತೊಂದರೆ ಏನಿಲ್ಲ, ನೀರೆಲ್ಲ ಬಿಡಲ್ಲ ಇದರಿಂದ. ಇವಾಗ ಒಂದು ಹತ್ತು ನಿಮಿಷದ ಬಳಿಕ ನೋಡಿ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿ ನಮಗೆ ಸಿಕ್ಕಿದೆ. ಇನ್ನೀಗ ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಬೇಕು. ನೋಡಿ, ಒಂದೊಂದೇ ಪೀಸನ್ನು ಈ ಥರ ನೀವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ನಮಗೆ ಒಳಗೆ ಆ ಬೆಂದಿರುವಂತಹ gujje ಹಾಗೆ ಹೊರಗಿನಿಂದ ಆ ಒಂದು ಕ್ರಿಸ್ಪಿನೆಸ್ಸು ಸಿಗುತ್ತೆ. ಇಲ್ಲಿ ಬ್ಯಾಟರ್ ನಿಮಗೆ ಇನ್ನೂ ಬೇಕು ಅಂತ ಇದ್ದರೆ ಫುಲ್ ಡಿಪ್ ಆಗುವಷ್ಟು ನಾವು ಮಾಡ್ತೀವಲ್ಲ ಈ ಬಜ್ಜಿ ಕನ್ಸಿಸ್ಟೆನ್ಸಿ, ಆ ಕನ್ಸಿಸ್ಟೆನ್ಸಿಲಿ ಮಾಡಬೇಕು. ನಾನಿಲ್ಲಿ ಮಾಡಿರೋ ವಿಧಾನದಲ್ಲಿ ಈ ಗುಜ್ಜೆಯ ಪೀಸಸ್ಸೇ ಜಾಸ್ತಿ ಸಿಗುವ ಹಾಗೆ ಇದೆ. ಈಗ ಅದನ್ನು ಫ್ರೈ ಮಾಡಿ ತೆಗೆದಾದ್ಮೇಲೆ ಕರಿಬೇವನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡಿ ತೆಗಿತಾ ಇದ್ದೇನೆ. ಅದನ್ನು ಈಗ ನಾವು ತೆಗೆದಿಟ್ಟಂತಹ kabab ನ ಮೇಲೆ ಈ ಥರ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ನಮ್ಮ ಸೂಪರ್ ಟೇಸ್ಟಿಯಾಗಿರುವ gujje kabab ರೆಡಿ.